ಹಾಯ್ ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ ನೀವೆಲ್ಲ? ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ನಾನು ಚೆನ್ನಾಗಿದ್ದೀನಿ. ಇದು ನಮ್ಮ ಪಾಪುದು ಸ್ಕೂಲ್ ಡೇ ಪ್ರೋಗ್ರಾಮ್ ಆಗಿರುತ್ತೆ. ಲಾಸ್ಟ್ ವೀಕ್ ನಡೀತು. ಸೊ ಚಿಕ್ಕ ಸ್ಕೂಲ್ ಆಗಿದ್ರು ಚೆನ್ನಾಗಿ ನಡೆಸ್ಕೊಟ್ರು ಪ್ರೋಗ್ರಾಮ್ನ, ಖುಷಿ ಆಯಿತು. ಸೊ ಇನಾಗ್ರೇಷನ್ ಮಾಡ್ತಾ ಇದ್ದಾರೆ ಪ್ರೋಗ್ರಾಮ್ನ. ಸೊ ಈ ಸ್ಕೂಲಲ್ಲಿ ಏನಂದರೆ ಟೀಚರ್ಸ್ ಅಂದರೆ ಎನ್ ಟಿ ಟಿ ಟ್ರೈನಿಂಗ್ ಹೇಳ್ಕೊಡ್ತಾರೆ, ನರ್ಸರಿ ಟೀಚಿಂಗ್ದು. ಸೊ ಆ ಟೀಚರ್ಸು welcome dance ಮಾಡಿದ್ದು, ಚೆನ್ನಾಗಿ ಮಾಡಿದ್ರು ಪಾಪ. ಸುಮಾರು ಜನ ಟೀಚರ್ಸ್ ಇಲ್ಲಿ ಟ್ರೈನಿಂಗ್ ತಗೋತಾ ಇದ್ದಾರೆ. ಹಾಗೆ ನಮ್ಮ ಪಾಪು ಆ ಸ್ಟಡೀಸಲ್ಲಿ ಪ್ರೈಸ್ ತಗೊಂಡಿದ್ದ. ಆ ಪ್ರೈಸ್ ತೊಗೊಳಕ್ಕೆ ಹೋದ, ಇದೇ ಅವ್ನ ಫಸ್ಟ್ ಪ್ರೈಸು. ನಿಜವಾಗ್ಲೂ ಎಷ್ಟು ನಮಗೆ ಖುಷಿ ಆಯಿತು ಅಂತಂದರೆ, ಆ ಚಿಕ್ಕದೇ ಆಗಿರಲಿ ದೊಡ್ಡದೇ ಆಗಿರಲಿ, ನಮ್ಮ ಮಕ್ಕಳು ಏನೋ ಒಂದು is price ಇಸ್ಕೋತಾ ಇದ್ದಾರೆ, ಒಂದು ಐಡೆಂಟಿಟಿ ತಗೋತಾ ಇದ್ದಾರೆ ಅಂದಾಗ ಕಣ್ಣಲ್ಲಿ ನೀರೇ ಬರುತ್ತೆ. ನಂಗೆ ಅಷ್ಟು ಫೀಲ್ ಮಾಡಿದೆ ಆ ಮೊಮೆಂಟ್ನ. ಅವನಿಗೆ ಖುಷಿ ಇತ್ತು, ನಮ್ಮ ಅಪ್ಪ ಅಮ್ಮ ನೋಡ್ತಾ ಇದ್ದಾರೆ ಅನ್ನೋದು. ಇದು ಅವ್ನ ಡ್ಯಾನ್ಸ್ ಪ್ರೋಗ್ರಾಮು. ಇವ್ರದ್ದೇ ಫಸ್ಟ್ ಪ್ರಿ ಕೆ ಜಿ ಆಗೋರಿಂದ ಫಸ್ಟ್ ಡ್ಯಾನ್ಸ್ ಇವ್ರದ್ದೇ. ಸೊ ಅಮ್ಮ ಅಮ್ಮ ಲವ್ ಯೂಗೆ ಡ್ಯಾನ್ಸ್ ಮಾಡಿದರು.
ನೂರು ಸಾರಿ ಹೇಳಿದರು ನಾ ಆಸೆ ತೀರಲ್ಲ, ಜನ್ಮ ಪೂರ್ತಿ ಹಾಡಿದರು ನಾ ಪದವೇ ಮುಗಿಯಲ್ಲ. ಅಮ್ಮ ಅಮ್ಮ I love you, ಅಮ್ಮ ಅಮ್ಮ I love you. ನೂರು ಸಾರಿ ಹೇಳಿದರು ನಾ ಆಸೆ ತೀರಲ್ಲ, ಜನ್ಮ ಪೂರ್ತಿ ಹಾಡಿದರು ನಾ ಪದವೇ ಮುಗಿಯಲ್ಲ. ಅಮ್ಮ ಅಮ್ಮ I love you, ಅಮ್ಮ ಅಮ್ಮ I love you.
ಸೊ ಎಲ್ಲ ಮಕ್ಕಳು ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಯಿದ್ರು. ನನ್ನ ಮಗ ಕೂಡ ತುಂಬ ಚೆನ್ನಾಗಿ ಮಾಡ್ತಾಯಿದ್ದ, ಹಾಡು ಹೇಳ್ಕೊಂಡೇ ಮಾಡ್ತಾಯಿದ್ದ. ನಂಗೆ ತುಂಬ ಖುಷಿ ಆಗ್ತಾಯಿತ್ತು ವೀಡಿಯೋ ಮಾಡುವಾಗ. ಮೂರು ಸಾಂಗ್ ಏನೋ ರಿಮಿಕ್ಸ್ ಮಾಡಿದರು, ಚೆನ್ನಾಗಿ ಹೇಳ್ಕೊಟ್ಟಿದ್ರು ಮಕ್ಕಳಿಗೆ. ಚೆನ್ನಾಗಿ ಮಕ್ಕಳೂ ಚೆನ್ನಾಗಿ ಮಾಡಿದ್ರು. ಡ್ರೆಸ್ ಎಲ್ಲ ಅವರೇ ಸೆಲೆಕ್ಟ್ ಮಾಡಿರೋದು ಸ್ಕೂಲ್ ಕಡೆಯಿಂದ. ಚೆನ್ನಾಗಿ ಮಾಡಿದ್ರು ಮಕ್ಕಳೆಲ್ಲ, ಖುಷಿ ಆಗ್ತಾಯಿತ್ತು. ನೋಡಿ ಎಷ್ಟು ಕಾನ್ಫಿಡೆಂಟಾಗಿ ಮಾಡ್ತಾಯಿದ್ದಾರೆ ಮಕ್ಕಳು ನಿಜವಾಗ್ಲೂ. ಇದೆಲ್ಲ ಅವ್ರದ್ದು ಫಸ್ಟ್ ಸ್ಟೆಪ್ ಆಗಿರುತ್ತೆ ಅವ್ರ ಲೈಫಲ್ಲಿ. ಇದಕ್ಕೋಸ್ಕರ ಸ್ಕೂಲಿಗೆ ಹಾಕಬೇಕು ನಾವು. ಮಕ್ಕಳು ಒಂದು ಡಿಸಿಪ್ಲಿನ್ ಕಲಿತಾರೆ, ಒಂದು ಸ್ಟೇಜ್ ಫಿಯರ್ ಕಲಿತಾರೆ, ನಾಲ್ಕೈದು ಜನದ ಜೊತೆ ಮಾತಾಡೋದು ಕಲಿತಾರೆ, ರೆಸ್ಪಾನ್ಸ್ ಮಾಡೋದು ಕಲಿತಾರೆ ಅನ್ನೋದಕ್ಕೊಂದಕ್ಕೆ ಸ್ಕೂಲಿಗೆ ಸೇರಿಸ್ಬೇಕು ನಾವು. ಪುಟ್ಟ ಮಕ್ಕಳು ಮನೆಯಲ್ಲೇ ಇರಲಿ, ಅವರು ಟೈಮ್ ಇನ್ನು ಸ್ಕೂಲ್ಗೆ ಹೋಗೋದೇ ಇರುತ್ತೆ ಅನ್ನೋದು ಒಂದು ಸರಿ ಇದ್ರೂ ಇದು ಒಂದು ಸರಿಯೇ. ನೋಡಿ ಎಷ್ಟು ಚೆನ್ನಾಗಿ ಮಾಡ್ತಾಯಿದ್ದಾರೆ. ನಾನು ಫಾಸ್ಟ್ ಫಾರ್ವರ್ಡ್ ಮಾಡಿದ್ದೀನಿ. Thank you ಹೇಳ್ತಾ ಇದ್ದಾರೆ ಎಲ್ಲರೂ. Next L K G U K G ಮಕ್ಕಳದು ಡ್ಯಾನ್ಸ್ ಇತ್ತು.
ಆ ಕುಚ್ಚಿನ
ಟೋಟಲ್ ಸ್ಟ್ರೆಂತು ಒಂದು twenty five to twenty eight ಮಕ್ಕಳಿರ್ಬೋದು, L K G, pre K G, U K G ಮಕ್ಕಳು. ಅದಕ್ಕೋಸ್ಕರ ಅವರ ಪ್ರಿ ಕೆ ಜಿ ಮಕ್ಕಳು ಒಂದೇ ಡ್ಯಾನ್ಸು ಪುಟ್ಟ ಮಕ್ಕಳು ಅಂತ, L K G U K G ಮಕ್ಕಳಿಗೆ ರಿಪೀಟ್ ರಿಪೀಟ್ ಅಂದರೆ ಹುಡುಗರ್ದೊಂದು, ಹುಡ್ಗೀರ್ದೊಂದು, ಮತ್ತು ಹುಡುಗ ಹುಡ್ಗಿದೊಂದು, ಈ ಥರ ಅವ್ರದ್ದೇ ನಾಲ್ಕೈದು ಡ್ಯಾನ್ಸ್ ಮಾಡಿಸಿದ್ರು. ಹಾಗೆ ಒಂದೊಂದು ಸಿಂಗಲ್ ಪರ್ಫಾರ್ಮೆನ್ಸ್ ಮಾಡಿಸಿದ್ರು.
ನೋಡುತ್ತಾ ನೋಡುತ್ತಾ ನಾನಂತೂ ಅಂಗಾತ ಬಿದ್ದೋದೆ ನೋಡೆ ಚಿನ್ನಮ್ಮ.
ಹೆಣ್ಮಕ್ಳು ಫ್ರಾಕ್ ಅಂತೂ ತುಂಬ ಚೆನ್ನಾಗಿತ್ತು. ನೋಡಿ ಎಷ್ಟು ಹೆಣ್ಮಕ್ಳು ಕ್ಯೂಟಾಗಿ ಕಾಣಿಸ್ತಾ ಇದ್ದಾರೆ.
Marriage is fixed. I'm ready to take the risk. Yo.
ಮತ್ತು ಇದೊಂದು ಡ್ಯಾನ್ಸು ಬೇರೆ ಬೇರೆ ಹಾಡಿಗೆ, ಅದೇ ಮಕ್ಕಳು ಬೇರೆ ಬೇರೆ ಹಾಡಿಗೆ.
ஏய் ஏய் அம்மா அம்மா கம்மன் சிங்கு, குயின தேடி வந்தான் கிங்கு. டைலா டைலா பிபிடுன்னு மாலை மாத்தி போடு ரிங்கு. கோல்டன் ஸ்பாரோ என் நெஞ்சில ஆரோ, நீ இல்லாத லைஃப்.
ಇದು ಬರೀ ಹೆಣ್ಮಕ್ಳದು. ಅವ್ರ ಮಿಸ್ ಬೇರೆ ಸೈಡಲ್ಲಿ ಡ್ಯಾನ್ಸ್ ಮಾಡ್ತಾ ಇದ್ದಾರೆ, ಹೇಳ್ಕೊಡ್ತಾ ಇದ್ದಾರೆ. ನನ್ನ ಮಗಂಗೊಂದು ಹಾಡು ಹೇಳ್ಕೊಟ್ಟಿದ್ದೆ, ಬಾನದಾರಿಯಲ್ಲಿ ಸೂರ್ಯ ಜಾರಿ ಹೋದ. ಹೀಗೆ ಪ್ರೋಗ್ರಾಮಿಗೆ ಆಡಿಸ್ಬೇಕು ಅಂತಲೇ ಹೇಳ್ಕೊಟ್ಟಿದ್ದೆ ಒಂದು ಪ್ಯಾರ. ಸೊ ಅದನ್ನು ಹೇಳೋಕ್ಕೆ ಶುರು ಮಾಡ್ದೆ. ಫಸ್ಟ್ ಅವ್ರ ಮ್ಯಾಮಿಗೆ ಅರ್ಥ ಆಗಲಿಲ್ಲ, ಆಮೇಲೆ ಅರ್ಥ ಆಯಿತು. ನನಗೇನೆ ಖುಷಿ ಆಯಿತು. ಇನ್ನೂ ಹೇಳ್ಕೊಟ್ಟಿದ್ರೆ ಕಲೀತಿದ್ದ ಅನಿಸುತ್ತೆ. ನಾನೇ ಫೋರ್ಸ್ಫುಲಿ ಹೇಳೋದು ಬೇಡ, ಎಷ್ಟು ಬರುತ್ತೆ ಅಷ್ಟು ಹೇಳಲಿ ಅಂತ ಬಿಟ್ಟಿದ್ದೆ. ಬಟ್ ನೀಟಾಗಿ ಕ್ಲಿಯರಾಗಿ ಚೆನ್ನಾಗಿ ಹಾಡ್ದ, ಖುಷಿ ಆಯಿತು ನನಗೆ ತುಂಬ.
ತಾಯಿ ಹೋದ ಚಂದ್ರ ಮೇಲೆ ಬಂದ ನನ್ನ ತಾಯಿ ಅಂದ ನೋಡಿ ಇಷ್ಟು ಚಂದ ಹ್ಯಾತೆ ಇಟ್ಲು ಮಳೆ ತಂದ ಪುಟ್ಟ ತಂದ ನಂತೆ ಪುಟ್ಟ ತಂದ ನಿನ್ನಾರು ಮಾತಲದೆ ಅಂತೆ ಎಲ್ಲವನ್ನು ಓಡನ ನಿನ್ನ ತಂದೆ
So ಇಲ್ಲಿಗೆ ನಾನು ಈ ವಿಡಿಯೋ ಮುಗಿಸ್ತೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.